ಈ ಮಹಾಬಲ ಗಿಡದ ಎಲೆಯನ್ನು ನೀವು ಪ್ರತಿ ದಿವಸ ಎರಡೆರಡು ಎಲೆನ ತಿಂತಾ ಬಂದರೆ. ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸ್ನೇಹಿತರೆ. ಇವತ್ತೊಂದು ಅದ್ಭುತವಾದ ವಿಷಯವನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಷಯ ಏನಂತಂದರೆ, ಗಂಡಸರ ಲೈಂಗಿಕ ಸಮಸ್ಯೆಗೆ ಏನಾದರೂ ತೊಂದರೆ ಇದ್ದರೆ ತುಂಬ ಸರಳವಾದ ಒಂದು ಮನೆಮದ್ದನ್ನು ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಮನೆಮದ್ದು ಏನಂತಂದರೆ ಸ್ನೇಹಿತರೆ, ಇಲ್ಲಿ ನೋಡಿ, ಮಹಾಬಲ. ಈ ಮಹಾಬಲ ಗಿಡದ ಎಲೆಯನ್ನು ನೀವು ಪ್ರತಿ ದಿವಸ ಎರಡೆರಡು ಎಲೆನ ತಿಂತಾ ಬಂದರೆ ನಿಮಗೆ ಈ ಒಂದು ಸಮಸ್ಯೆಯಿಂದ 100ಕ್ಕೆ 100% ಹೊರಗಡೆ ಬರ್ಬೋದು ಸ್ನೇಹಿತರೆ. ಈ ಒಂದು ಸಮಸ್ಯೆ ಇರ್ತಕ್ಕಂಥವ್ರು ಈ ಮಹಾಬಲದ ಗಿಡದ ಎಲೆಗಳನ್ನು ದಯಮಾಡಿ ದಿನ ಎರಡೆರಡು ಎಲೆಗಳನ್ನ ತಿಂತಾ ಬನ್ನಿ, ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಅನೇಕ ವಿಡಿಯೋಗಳ ಜೊತೆಯಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತಾಯಿರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಚಾನಲ್ನ. Thank you.